ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಸುಭದ್ರವಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿ ಇದೆ ಸುಮಾರು ನೂರ ಮೂವತ್ತಾರು ಶಾಸಕರನ್ನು ಒಳಗೊಂಡಿರ್ತಕ್ಕಂತ ಈ ಸರ್ಕಾರ ಯಾವುದೇ ಭಯ ಅಂಜಿಕೆ ಇಲ್ಲಾರದನ್ನೇ ನಡೆಸ್ಕೊಂಡು ಹೋಗಿರ್ತಕ್ಕಂತ ಸರ್ಕಾರ ಇವತ್ತ ರಾಜ್ಯದಲ್ಲಿ ಇದೆ ಮಾನ್ಯ ಸಿದ್ದರಾಮಯ್ಯನವರು ಅವರ ಸುಮಾರು ನೂರ ಅವರು ಸುಮಾರು ಐವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲಾರದೇ ಯಾರಾದರೂ ಒಬ್ಬ ನೇತಾರ ಯಾರಾದರೂ ಒಬ್ಬ ನಾಯಕ ಇವತ್ತು ಈ ರಾಜ್ಯದಲ್ಲಿ ಉಳ್ಕೊಂಡಿದ್ದಾರೆ ಅಂತಾದ್ರೂ ಅದು ಸಿದ್ದರಾಮಯ್ಯ ಅವರು ಮಾತ್ರ ಅಂತ ಹೇಳಕ್ ಬಯಸ್ತೀವಿ ಅವರು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ಬೋದು ಕಳೆದ ಬಾರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ಬೋದು ಅವರು ಹಲವಾರು ಈ ರಾಜ್ಯದ ಜನರಿಗೆ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ ಅನ್ನ ಭಾಗ್ಯ ಆಗಿರ್ಬೋದು ಅಕ್ಷರ ಭಾಗ್ಯ ಆಗಿರ್ಬೋದು ಹಲವಾರು ಭಾಗ್ಯಗಳನ್ನು ಶಾದಿ ಭಾಗ್ಯ ಆಗಿರ್ಬೋದು ಇಂಥ ಹಲವಾರು ಭಾಗ್ಯಗಳನ್ನು ಇವತ್ತಿನ ದಿವಸ ಅವರು ನೀಡಿರ್ತಕ್ಕಂಥದ್ದು ಆ ಭಾಗ್ಯಗಳ ಮೂಲಕ ಇಡೀ ರಾಜ್ಯದ ಎಲ್ಲ ಸಮುದಾಯದವರಿಗೆ ಅವಕಾಶವನ್ನ ಇದೆ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇದೆ ಮತ್ತೆ ಕಾಂಗ್ರೆಸ್ ಪಕ್ಷ ಇವತ್ತು ದಿವಸ ಅವ್ರ ನೇತೃತ್ವದಲ್ಲಿ ಇವತ್ತು ದಿವಸ ಸರ್ಕಾರ ಮತ್ತೊಂದ್ಸಲ ಸರ್ಕಾರ ಬಂದಿರೋದ್ರಿಂದ ಅವರಿಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಯ್ತು ಹೇಳಿ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಅವರಿಗೆ ಅನುವು ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಅವರಿಗೆ ಗೌರವಿತವಾಗಿ ನೋಡ್ಕೊಳ್ತಾ ಇದೆ ಕಾಂಗ್ರೆಸ್ ಪಕ್ಷ ಅದೇ ಎರಡು ಮಾತೇ ಇಲ್ಲ ಆದ್ರೂ ಸಹಿತ ಇವತ್ತು ದಿವಸ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಏನ್ ನೋಡ್ತಾ ಇದ್ದೀವಿ ಎರಡೂವರೆ ವರ್ಷಕ್ಕೆ ಸಿದ್ದರಾಮಯ್ಯ ಇಳಿತಾರೆ ಎರಡೂವರೆ ವರ್ಷಕ್ಕೆ ಸಿದ್ದರಾಮಯ್ಯ ಇಳಿತಾರೆ ಅಂತೇಳಿ ಎಲ್ಲಿ ಆಗಿದೆ ಇದು ಇದು ಯಾರು ಡಿಸ್ಕಸ್ ಮಾಡ್ಯಾರ ಏನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ ಹೇಳಾರ ಏನ್ ಸೋನಿಯಾ ಗಾಂಧಿ ಮೇಡಮ್ ಅವ್ರು ರಾಹುಲ್ ಗಾಂಧಿ ಅವ್ರು ಹೇಳ್ಯಾರ ವೇಣುಗೋಪಾಲ್ ಹೇಳ್ಯಾರ ಯಾರು ಹೇಳ ಯಾರು ಇಲ್ಲ ನೂರ ಮೂವತ್ತಾರು ಶಾಸಕರು ಸೇರಿ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಆಯ್ಕೆ ಮಾಡಿದ್ದಾರೆ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಇವತ್ತಿ ರಾಜ್ಯದಲ್ಲಿ ದಕ್ಷತೆಯಿಂದ ನಿಷ್ಠೆಯಿಂದ ಸತ್ಯದಿಂದ ನ್ಯಾಯದಿಂದ ಆಡಳಿತವನ್ನ ಮಾಡ್ತಾ ಇದಾರೆ ಇಂತ ಸಂದರ್ಭದಲ್ಲಿ ಸುಮ್ಮನೆ ನಡಬರ್ಕ ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ನಾನು ಹೇಳಕ್ ಬಯಸ್ತೀನಿ ಯಾರು ನಾಲ್ಕು ಮಂದಿ ಎಮ್ ಎಲ್ ಹೋಗಿ ಅವ್ರು ಹಿಂಗ್ ಆಗ್ಲಿ ಅಂತೇಳಿ ಅವರು ನಮ್ಮವ್ರ ಎಮ್ ಎಲ್ ಎ ಅವ್ರೇನ್ ಅಲ್ಲ ಅವರು ಹೋಗಿ ಸಿದ್ದರಾಮಯ್ಯ ಅವರಿಗೆ ಇಳಿಸಿ ಮತ್ತವ್ರಿಗೆ ಕೊಡ್ರಿ ನಾವೇನಂತೀವಿ ಅಂತಂದ್ರೆ ಇವತ್ತು ದಿವಸ ಈ ರಾಜ್ಯದಲ್ಲಿ ಅವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆ ಪಂಚ ಗ್ಯಾರಂಟಿಗಳನ್ನ ಇವತ್ತು ದಿವಸ ಈ ರಾಜ್ಯದ ಎಲ್ಲಾ ಜನರಿಗೆ ಕೊಟ್ಟಿದ್ದಾರೆ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು ಅದು ಆಗಿರ್ಬೋದು ಅಲ್ಪಸಂಖ್ಯಾತರಾಗಿರ್ಬೋದು ದಲಿತರಾಗಿರ್ಬೋದು ಶೋಷಿತರಾಗಿರ್ಬೋದು ಮೇಲ್ವರ್ಗದಾಗಿರ್ಬೋದು ಮಹಿಳೆಯರಾಗಿರ್ಬೋದು ಎಲ್ರಿಗೂ ಇವತ್ತಿನ ದಿವಸ ಪ್ರತಿಯೊಂದು ಒಂದಿಲ್ಲ ಒಂದು ಯೋಜನೆಯನ್ನ ಅವರು ಮನೆ ಬಾಗಿಲಿಗೆ ಒಬ್ಬ ಸದಸ್ಯನಿಗೆ ನೀಡಿರ್ತಕ್ಕಂಥದ್ದು ಯಾವ್ದಾದ್ರು ಸರ್ಕಾರ ಈ ದೇಶದಲ್ಲಿದ್ರ ಅದು ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಈ ದೇಶದಲ್ಲಿ ಯಾವುದೇ ಹಿಂದುಳಿದ ಒಬ್ಬರು ನೇತಾರ ಇಲ್ಲ ಅದು ಸಿದ್ದರಾಮಯ್ಯನವರು ಇವತ್ತು ಒಬ್ಬ ಬ ಹಿಂದುಳಿದ ವರ್ಗದಲ್ಲಿ ಒಬ್ಬ ಮಹಾನ್ ನಾಯಕ ಇರೋದ್ರಿಂದ ಅವರು ಹಿಂದುಳಿದ ವರ್ಗದ ನಾಯಕರಾಗಿದ್ರಿಂದ ಅವ್ರಿಗೆ ಮಾಡ್ತಕ್ಕಂಥ ಕೆಲಸವನ್ನ ಯಾರು ಮಾಡಬಾರದು ಅಂತೇಳಿ ನಾವು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಹಿಂದುಳಿದ ಜಾತಿಗಳ ಒಕ್ಕೂಟ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಒಂದ್ ವೇಳೆ ಅವ್ರಿಗೆ ಡಿಸ್ಟರ್ಬನ್ಸ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಬರ್ತಕ್ಕಂತ ದಿನಮಾನಗಳಲ್ಲಿ ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಅವ್ರಿಗೆ ಅವ್ರು ವಿಚಾರ ಮಾಡ್ತಾರೆ ಇದ್ದಾರೆ ಎಲ್ಲ ಗೊತ್ತಿದೆ ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ 这里。 ಅದಕ್ಕೆ ಯಾವುದೇ ಕಾರಣಕ್ಕೂ ಅವರಿಗೆ ಪೂರ್ಣಾವಧಿ ಎಂ ಮಾಡ್ರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅದನ್ನು ಅವಧಿ ಮುಕ್ತಾಯ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ವರಿಷ್ಠರಾಗಿರ್ತಕ್ಕಂಥವ್ರಿಗೆ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದೀವಿ ರೀಸಫಲ್ ಮಾಡೋದು ಆಗುತ್ತೆ ಆ ರೀತಿ ರೀಸಫಲ್ ಮಾಡ್ಲಿಕ್ಕೆ ನಮ್ದೇನು ತೊಂದರೆ ಇಲ್ಲ ರೀಸಫಲ್ ಮಾಡ್ಲಿ ಆ ಸಚಿವ ಸಂಪುಟ ವಿಸ್ತರಣೆ ಮಾಡ್ತಾರೆ ಅದು ಬದಲಾವಣೆ ಮಾಡ್ತಾರೆ ಎರಡೂವರೆ ವರ್ಷಕ್ಕೆ ಯಾಕಂದ್ರೆ ನೂರ ಮೂವತ್ತಾರು ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ ಕೆಲವೊಬ್ಬರಿಗೆ ತೆಗೆದು ಕೆಲವೊಬ್ರಿಗೆ ಮಾಡ್ತಕ್ಕಂಥದ್ದು ಇದೆ ನಾಯಕತ್ವ ಬದಲಾವಣೆ ಇಲ್ಲ ಸಚಿವ ಸಂಪುಟ ವಿಸ್ತರಣೆ ಆಗ್ಬಹುದು ಬದಲಾವಣೆ ಆಗ್ಬಹುದು ಅದು ಮಾಡಬಹುದು ಮಾಂತೇಶ್ ಕೌಲ್ಗೆ